ನಮಸ್ಕಾರ, ನಾನು ಆ ಉಮೇಶನ ಆತ್ಮೀಯ ಸ್ನೇಹಿತ. ಉಮೇಶನ್ ಕಳ್ಕೊಂಡಿದ್ದು ನನಗೆ ಒಂದು ಅಣ್ಣ ತಮ್ಮದು ಕಳ್ಕೊಂಡಾಗ ನೋವಾಯಿತು. ಯಾಕಂತಂದರೆ ಉಮೇಶ ಎಲ್ಲೇ ಇದ್ರು, ನಾನು ಚುನಾವಣೆ ನಿಂತಾಗಲೂ ಕೂಡ, ನನ್ನ ಹೆಂಡತಿ ಚುನಾವಣೆ ನಿಂತಾಗಲೂ ಕೂಡ, ಆ ಚುನಾವಣೆ ಎಣಿಕೆಯಲ್ಲಿ ನನ್ನ ಗೆಳೆಯ ನಿಂತ್ಕೊಂಡನ ಅಂತೇಳಿ ಬಂದು ನನ್ನ ಹೆಂಡತಿ ಪರವಾಗಿ ನಿಂತ್ಕೊಂಡು, ನಮ್ಮ ಅಕ್ಕ ಸೋತ್ಬಿಟ್ಲು ಅಂತೇಳಿ, ಕೇವಲ 5 ಓಟಲ್ಲಿ ಸೋತಿದ್ದೆ ನಾನು. ಅವಾಗ ಉಮೇಶ ನಾನು ಬಂದು ಒಂದು ಧೈರ್ಯ ತುಂಬಿದ, ಅಣ್ಣ ಸೋಲು ಗೆಲುವಿನ ಆಸರೆ, ನೀವು ಸೋಲಕ್ಕೆ ಸೋತಿದ್ರು ಅನುಕೂಲ ಆಯಿತು, ನಿಮ್ಮ ಮುಂದೆ ಗೆಲುವಿದೆ ಅಂತೇಳಿ ನನಗೆ ಧೈರ್ಯ ಕೊಟ್ಟಿದ್ದ. ನನ್ನ ಮನೇಲಿ ಏನೇ ಕಾರ್ಯಕ್ರಮ ಆದರೂ ಕೂಡ ಉಮೇಶ ನನಗೆ ಒಂದು ಬೆನ್ನೆಲುಬಾಗಿ ನಿಂತಿದ್ದ. ನಾನು ಏನೇ ತಪ್ಪು ಮಾಡಿದ್ರು ಕೂಡ, ಅಣ್ಣ ಇದು ತಪ್ಪಾಗಿದೆ, ನಾನು ರಾಘಣ್ಣನ ಹತ್ರವಾಗಿ ಈಗ ಕಲಿಬೇಕಂತ ಪತ್ರಕರ್ತ ಆದರೂ ಕೂಡ ಕಲಿಬೇಕಾದ್ರೆ ಅಣ್ಣ ತಪ್ಪಾಗಿದೆ, ಇದು ತಪ್ಪು ತಿಳ್ಕೊಳ್ಳಿ ಅಂತೇಳಿ ನೇರವಾಗಿ ಫಸ್ಟ್ ಫೋನ್ ಮಾಡಿ ಹೇಳ್ತಾ ಇರೋದು ಉಮೇಶ. ಆದರೆ ಅಂತ ಗೆಳೆಯನ ಕಳ್ಕೊಂಡು ನಮಗೆ ತುಂಬಾ ಆಗಿದೆ. ಅಷ್ಟೇ ಅಲ್ಲ, ಅವ್ರಿಗೆ ಹೆಂಡತಿ ಮಕ್ಕಳಿಗೂ ಎರಡು ಚಿಕ್ಕ ಮಕ್ಕಳಿದ್ದಾವೆ. ಮೊನ್ನೆ ಶಾಸಕರು ಇಂಥ ಪತ್ರಕರ್ತರಿಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ಅವ್ರಿಗೆ ಮನೆ ಈಗಾಗಲೇ ಆಲ್ರೆಡಿ ಬಾಡಿಗೆ ಮನೆ ನಾನು ಇಂಥ ಪತ್ರಕರ್ತ ಅವ್ನು ಮೊದಲೇ ಒಂದು ಸೈಟ್ ಮಾಡಿದ್ದೀನಿ ಅಣ್ಣ, ನನಗೊಂದು ನೀನು ಬೆನ್ನಾಗಿ ನಿಂತ್ಕೋಬೇಕು, ನಾನು ಸೈಟ್ ಮಾಡಿದ್ದೀನಿ, ಅಲ್ಲಿ ಮಾಡಬೇಕು, ಅಲ್ಲಿ ನೀವು ಬರಬೇಕು, ಅಲ್ಲಿ ಒಂದು ಗುಡಿಸಲೋ ಏನೋ ನನಗೆ ಮಾಡ್ಕೊಡ್ಬೇಕು ಅಂತ ಮೊದಲಿಂದ ಹೇಳ್ತಾ ಇದ್ದೆ. ಆದರೆ ಅದು ಇದುವರೆಗೂ ಈಡೇರಲಿಲ್ಲ. ಮೊನ್ನೆ ಶಾಸಕರು ಅದಕ್ಕೆ ಏನಾರ ಬೆಲೆ ಕೊಟ್ಟು ಅವ್ರ ಹೆಂಡತಿ ಮಕ್ಕಳಿಗೆ ಒಂದು ಸಾಗರದಲ್ಲಿ ಒಂದು ಸೈಟನ್ನು ಕೊಟ್ಟು ಮಾಡ್ಕೊಳ್ಳೋಕೆ ಒಂದು ಅವಕಾಶ ಆಗುತ್ತೆ. ಯಾಕಂದ್ರೆ ಪತ್ರಕರ್ತ ಹೋರಾಟಗಾರ ಚಿಕ್ಕ ವಯಸ್ಸಲ್ಲೇ, ಕೇವಲ ಎಷ್ಟು ವರ್ಷ, 40 ವರ್ಷ ಅವನಿಗೆ, 40 ವರ್ಷದಲ್ಲೇ ಜೀವನ ಇದ್ದಾನೆ. ಹಾಗಾಗಿ ಮತ್ತೆ ಬೇರೆ ಟೆನ್ಷನ್ ಯಕ್ಷಗಾನಕ್ಕೆ ಆಗಲ್ಲ ಒಂದು ಆಗಿ ಟೆನ್ಷನ್ ತಗೊಂಡು ಆ ಟೆನ್ಷನ್ ಅವನಿಗೆ ಕಾರಣ ಆಯ್ತು ಅನ್ನೋ, ಯಾಕಂದ್ರೆ ಪರವಾಗಿ ಪ್ರಶಾಂತ್ ಈಶ್ವರ್ ಮತ್ತೆ ನಮ್ಮ ನಾಗರಾಜ್ ಅವರು ಎಲ್ಲ ಪದೇ ಪದೇ ಮಾಡ್ತಿದ್ರು, ಉಮೇಶ್ ಬರ್ರಿ ನೀವು ಬರ್ರಿ ಅಂತ. ರಾಘಣ್ಣನ ಒಟ್ಟಿಗೆ ಅವ್ರು ಹಿಂಗ ಕೂಡಲೇ ರಾಘಣ್ಣ ಬೇರೆ ಇದ್ರು, ಎಲ್ಲಾಗಿದೆ ಅವನಿಗೆ ಹೇಳಿದ್ರು. ಆದ್ರೆ ಸಂಗತಿ ರಾಘಣ್ಣ ಅವರು ಇದ್ದಾರೆ ಅಂತ ಹೇಳಿದ್ರೆ ಪ್ರತಿ ಕೂಡಲೇ ರಾಘಣ್ಣ ಅವರು ಬಂದು ಅವ್ರ ನೋಡು ಶಿವಮೊಗ್ಗದಲ್ಲಿ ಹಾಸ್ಪಿಟಲಲ್ಲಿ ಅವನು ನನಗೆ ಪರವಾಗಿ ಅವ್ರ ಪರವಾಗಿ ಅಂತ ವ್ಯಕ್ತಿ.
ಸಂದೀಪ.
ಈ ದಿನ ತುಂಬಾ ಬಡವರ ಕೂಡ ರೇಷನ್ ಇಲ್ಲದ ಅಂದ್ರೆ ಅವನು ಅಷ್ಟು ಕಷ್ಟದಿಂದ ಬಂದಿದ್ದಾನೆ, ಅಷ್ಟು ಕಷ್ಟದಿಂದ ಬಂದು ಕೂಡ ಎಲ್ಲ ಹೋರಾಟಗಾರರಿಗೂ ಕೂಡ ವಿಚಾರವನ್ನು ತಿಳಿಸ. ಆದ್ರೆ ಅವನೇ ಏನಂದ್ರೆ ಅವನು ಸ್ವಲ್ಪ ಧೈರ್ಯವಾಗಿ ನಾವು ಮಾತಾಡಲಿಕ್ಕೂ ನಮಗೆ ಆಗಲ್ಲ. ಯಾಕೆ ಅಂದ್ರೆ
अमर रहे, अमर रहे, ಉಮೇಶ್ ಮೊಗವೀರ ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಉಮೇಶ್ ಮೊಗವೀರ ಅಮರ್ ರಹೇ.